ಒಂದು ಮಾತು ವ್ಯಕ್ತಿಗಳನ್ನ ಗೆಲ್ಸುತ್ತೆ, ಸ್ವಲ್ಪ ಎಡವುದ್ರೆ ವ್ಯಕ್ತಿತ್ವಗಳನ್ನ ಸೋಲ್ಸುತ್ತೆ. ಜೋರಾದ ಮಾತು, ಮೆದುವಾದ ಮಾತು, ಎಲ್ಲದ್ರ ಮಧ್ಯೆ ಸರಿಯಾದ ಮಾತು. ಯಾ
ಅವಳು ಯಾರೋ ನೆನ್ನೆ ಮೊನ್ನೆ.
ಯಾರ್ಯಾರ ಮಾತು ಸರಿಯಾಗ್ಬೇಕಿತ್ತು.
BiggBossKannadaSeason ಹನ್ನೆರಡು ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಅದರ ಜೊತೆಗೆ ಒಂದಲ್ಲ ಒಂದು ವಿಚಾರಕ್ಕೆ ಚರ್ಚೆ ಆಗ್ತಲೇ ಇತ್ತು. ಮೊನ್ನೆ ಮೊನ್ನೆ ಅಷ್ಟೇ ಬಿಗ್ ಬಾಸ್ ಸ್ಟುಡಿಯೋಗೆ ಬೀಗವನ್ನ ಜಡಿಯಲಾಗಿತ್ತು. ಅದಾದ ಬೆನ್ನಲ್ಲೇ ಬಿಗ್ ಬಾಸ್ ಮನೆಯೊಳಗೆ ಬಳಸಬಾರದಂತಹ ಪದವನ್ನ ಸೆಲೆಬ್ರಿಟಿ, ತಾನೊಬ್ಬ ಕನ್ನಡ ಪರ ಹೋರಾಟಗಾರ್ತಿ ಅಂತ ಗುರುತಿಸಿಕೊಂಡಿರುವಂತಹ ಅಶ್ವಿನಿ ಅವರು ಬಳಸಿ ಸಾಕಷ್ಟು ಜನರ ಟೀಕೆಗೆ, ಕೆಂಗಣ್ಣಿಗೆ ಗುರಿಯಾದ್ರು. ರಕ್ಷಿತಾ ಅವರನ್ನ ಜಾಹ್ನವಿ ಹಾಗೂ ಅಶ್ವಿನಿ ಅವರು ಟಾರ್ಗೆಟ್ ಮಾಡಿದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಯಿತು. ಹೈಕೋರ್ಟ್ ವಕೀಲರೊಬ್ರು ದೂರು ಕೂಡ ದಾಖಲಿಸಿದ್ರು. ಇನ್ನು ಕಿಚ್ಚ ಸುದೀಪ್ ಅವರು ಬಾಯಿಯ ಮೇಲೆ ಹಿಡಿತ ಸಾಧಿಸದಂತಹ ಇಬ್ಬರು ಸೆಲೆಬ್ರಿಟಿಗಳಿಗೆ ಯಾವ ರೀತಿ ತರಾಟೆಗೆ ತೆಗೆದುಕೊಂಡ್ರು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಈ ಎಲ್ಲ ಬೆಳವಣಿಗೆಗಳಾದ ನಂತರ ವೀಕ್ಷಕರು ಅಂದ್ಕೊಂಡಿದ್ರು, ಇನ್ನಾದ್ರೂ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸೆಲೆಬ್ರಿಟಿಗಳು ತಮ್ಮ ನಾಲಿಗೆಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ, ಕಂಟ್ರೋಲ್ ತೆಗೆದುಕೊಂಡ ನಂತರ ಇನ್ಯಾವುದೇ ರೀತಿಯಾದಂತಹ ಇಂತಹ ಘಟನೆಗಳು ರಿಪೀಟ್ ಆಗಲ್ಲ ಅಂತ. ಆದ್ರೆ ಮತ್ತದೇ ರೀತಿಯಾದಂತಹ ಘಟನೆಗಳು ಬಿಗ್ ಬಾಸ್ ಮನೆಯಲ್ಲಿ ರಿಪೀಟ್ ಆಗ್ತಾನೆ ಇದೆ. ಸೆಲೆಬ್ರಿಟಿಗಳು ತಮ್ಮ ನಾಲಿಗೆಯ ಮೇಲೆ ಕಂಟ್ರೋಲ್ ಅನ್ನ ತಪ್ತಾನೆ ಇದ್ದಾರೆ. ನಿನ್ನೆ ಎಲ್ಲ ಮೊನ್ನೆ ಅಷ್ಟೇ ಕಾಕ್ರೋಚ್ ಸುಧಿ ಅವರು ಮತ್ತೆ ಬಳಸಬಾರದ ಪದವನ್ನ ರಕ್ಷಿತಾ ಅವರ ಮೇಲೆ ಪ್ರಯೋಗ ಮಾಡ್ತಾರೆ, ಸೆಡೆ ಅನ್ನೋ ಪದವನ್ನ ಪ್ರಯೋಗಿಸ್ತಾರೆ. ಹಾಗಾಗಿ ವೀಕ್ಷಕರಲ್ಲಿ ಇದ್ದಿದ್ದು ಸಾಕಷ್ಟು ಕುತೂಹಲ. ಈ ಒಂದು ವೀಕೆಂಡ್ ಅಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಸುಧೀರ್ ಅವರಿಗೆ ಹಾಗಾದ್ರೆ ಕ್ಲಾಸ್ ಅನ್ನ ತೆಗೆದುಕೊಳ್ತಾರ, ಕಾಕ್ರೋಚ್ ಸುಧಿ ಅವರಿಗೆ ಯಾವ ರೀತಿ ಕ್ಲಾಸ್ ಇರುತ್ತೆ ಅಂತ. ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋವನ್ನ ನೋಡಿದ್ರೆ ಗೊತ್ತಾಗತ್ತೆ ಇವತ್ತು ಸೆಡೆ ಪದವನ್ನ ಪ್ರಯೋಗ ಮಾಡಿದಂತಹ ಸುಧಿ ಅವರಿಗೆ ಸಖತ್ತಾಗಿ ಕ್ಲಾಸ್ ಅನ್ನ ಕಿಚ್ಚ ಸುದೀಪ್ ಅವರು ತೆಗೆದುಕೊಳ್ತಾರೆ ಅಂತ. ಈ ಹಿಂದಿನ ಎಪಿಸೋಡ್ ನಲ್ಲೇ ಸಾಕಷ್ಟು ಬುದ್ಧಿ ಮಾತನ್ನ ಹೇಳಿದ್ರು. ತಪ್ಪು ಮಾಡಿದ್ದು ಅಶ್ವಿನಿ ಹಾಗೆ ಜಾಹ್ನವಿ ಆದ್ರೂ ಕೂಡ ಉಳಿದ ಸ್ಪರ್ಧಿಗಳಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕಿಚ್ಚ ಸುದೀಪ್ ಅವರು ರವಾನಿಸಿದ್ರು. ಪದವನ್ನ ಬಳಸುವಾಗ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ, ನೀವು ಹೊರಗಡೆ ಯಾವ ರೀತಿ ಪೋಟ್ರೆ ಆಗ್ತೀರಾ, ನಿಮ್ಮ ಬಗ್ಗೆ ಜನ ಏನಂತ ಜಡ್ಜ್ಮೆಂಟ್ ಮಾಡ್ತಾರೆ, ನಿಮ್ಮನ್ನ ಜನ ಯಾವ ರೀತಿ ನೋಡ್ತಾರೆ, ಅದ್ರಲ್ಲೂ ಕೂಡ ಸೆಲೆಬ್ರಿಟಿಗಳು ಅಂತ ಅನ್ನಿಸ್ಕೊಂಡವ್ರು ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ಹೀಗೆಲ್ಲ ಸಾಕಷ್ಟು ಬುದ್ಧಿ ಮಾತನ್ನ ಹೇಳಿದ್ರು ಕೂಡ ತಮ್ಮ ಬಾಯಿ ಮೇಲೆ ನಾಲಿಗೆ ಮೇಲೆ ಹಿಡಿತ ಸಾಧಿಸ್ಕೊಳ್ಳೋದಕ್ಕೆ ಸೆಲೆಬ್ರಿಟಿಗಳಿಗೆ ಆಗ್ತಾ ಇಲ್ಲ. ಪದೇ ಪದೇ ಅಂಥದ್ದೇ ತಪ್ಪು ಬಿಗ್ ಬಾಸ್ ಮನೆಯಲ್ಲಿ ಆಗ್ತಾನೆ ಇದೆ. ಇದೀಗ ಈ ವಾರ ಕಿಚ್ಚ ಸುದೀಪ್ ಅವರ ಪಂಚಾಯತಿಯಲ್ಲಿ ಒಂದಷ್ಟು ಜನರಿಗೆ ಕ್ಲಾಸ್ ಫಿಕ್ಸ್ ಅನ್ನೋದು ಗೊತ್ತಾಗಿದೆ. ಅದರಲ್ಲೂ ಕೂಡ ಸುದೀಪ್ ಅವರು ಹೇಳಿದ ಬಳಿಕ ಕೂಡ ಅಶ್ವಿನಿ ಅವರು ಮತ್ತೆ ಮತ್ತೆ ಅಂಥದ್ದೇ ತಪ್ಪುಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾ ಇರೋದ್ರಿಂದ ಇವತ್ತಿನ ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಏನಿರುತ್ತೆ ಅನ್ನೋದು ಕುತೂಹಲ. ಸದ್ಯಕ್ಕೆ ರಿಲೀಸ್ ಆಗಿರುವಂತಹ ಪ್ರೋಮೋವನ್ನ ನೋಡಿದ್ರೆ ಗೊತ್ತಾಗತ್ತೆ ಒಂದಷ್ಟು ಮಂದಿಯನ್ನ ಟಾರ್ಗೆಟ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಅವರು, ಇವತ್ತು ಅವರನ್ನ ತರಾಟೆಗೆ ತೆಗೆದುಕೊಳ್ತಾರೆ ಅಂತ ಸಾಕಷ್ಟು ಜನ ಕಾಮೆಂಟ್ ಅನ್ನ ಕೂಡ ಹಾಕಿದ್ದಾರೆ. ಮುಖ್ಯವಾಗಿ ಒಂದಷ್ಟು ಜನ ಅಶ್ವಿನಿ ಹಾಗೂ ಜಾಹ್ನವಿ ಅವರು ನಿಮ್ಮ ಮುಂದೆಯೇ ಕ್ಷಮೆಯನ್ನ ಯಾಚಿಸ್ಬೇಕು, ಅವರು ಕಳೆದ ಬಾರಿ ಸರಿಯಾಗಿ ಕ್ಷಮೆಯನ್ನ ಯಾಚಿಸಿಲ್ಲ, ಕಾಟಾಚಾರಕ್ಕೆ ಕ್ಷಮೆ ಕೇಳಿದ್ದಾರೆ, ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಹಾಗೇನೆ ಸುದಿ ಅವರು ಕೂಡ, ಕಾಕ್ರೋಚ್ ಸುಧಿ ಅವರು ಏನಿದ್ದಾರೆ ಅವರು ಅಶ್ವಿನಿ ಹಾಗೂ ಜಾಹ್ನವಿ ಅವರ ಟೀಮ್, ಅವರು ಮೂರ್ ಜನ ಸೇರ್ಕೊಂಡು ರಕ್ಷಿತಾ ಅವರನ್ನ ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಾರೆ. ನೀವೆಲ್ಲ ಗಮನಿಸಿರ್ಬೋದು, ಸೆಡೆ ಅನ್ನೋ ಪದವನ್ನ ಸುದಿ ಅವರು ಪ್ರಯೋಗಿಸಿದ ಸಂದರ್ಭದಲ್ಲಿ ಅದನ್ನ ಗಿಲ್ಲಿ ಅವರು ವಿರೋಧಿಸ್ತಾರೆ, ಪ್ರಶ್ನೆ ಮಾಡ್ತಾರೆ, ರಕ್ಷಿತಾ ಪರವಾಗಿ ಧ್ವನಿಯನ್ನ ಎತ್ತಾರೆ. ಆ ಸಂದರ್ಭದಲ್ಲಿ ಅಶ್ವಿನಿ ಅವರೊಂದು ಮಾತನ್ನ ಹೇಳ್ತಾರೆ, ಅದನ್ನ ಹೈಲೈಟ್ ಮಾಡೋದಕ್ಕೆ ಹೋಗ್ಬೇಡ ಅಂತ. ಅಂದ್ರೆ ಸುದಿ ಅವರು ಮಾಡಿದಂತಹ ತಪ್ಪನ್ನ ಅಲ್ಲೇ ಮುಚ್ಚಿ ಹಾಕೊಳ್ಳುವಂತಹ ಪ್ರಯತ್ನವನ್ನ ಅಶ್ವಿನಿ ಮಾಡ್ತಾರೆ. ಹಾಗಾಗಿ ಆ ಮೂರು ಜನ ತಾವೇ ಸುಪೀರಿಯರ್ ಅಂತ ಬಿಗ್ ಬಾಸ್ ಮನೆಯಲ್ಲಿ ಅನ್ಕೊಂಡಿದ್ದಾರೆ. ಸೆಲೆಬ್ರಿಟಿ ಅಂದ ಮಾತ್ರಕ್ಕೆ ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋದು ಅವರ ತಲೆಯಲ್ಲಿದೆ. ಹಾಗಾಗಿ ಅವರಿಗೆ ಸರಿಯಾಗಿ ಕ್ಲಾಸ್ ಆಗ್ಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಸದ್ಯಕ್ಕೆ ಪ್ರೋಮೋ ರಿಲೀಸ್ ಆಗ್ತಾ ಇದ್ದಂತೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಹುತೇಕ ಜನ ರಕ್ಷಿತಾ ಪರವಾಗಿ ಮತ್ತೆ ನಿಂತಿದ್ದಾರೆ. ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಅವಮಾನ ಆಗ್ತಾ ಇದೆ. ನಿಜವಾದಂತಹ ಕಂಟೆಸ್ಟೆಂಟ್ ಅಂದ್ರೆ ರಕ್ಷಿತಾ. ಆಕೆ ಹತ್ರ ಎಲ್ಲಾ ರೀತಿಯಾದಂತಹ ಟಾಸ್ಕ್ ಇರ್ಬೋದು ಅಥವಾ ಬೇರೆ ಟ್ಯಾಲೆಂಟ್ ಇರ್ಬೋದು, ಎಲ್ಲವೂ ಕೂಡ ಇದೆ. ಆಕೆಗೆ ವಿನ್ನರ್ ಆಗುವಂತಹ ಎಲ್ಲಾ ಯೋಗ್ಯತೆ ಇದೆ. ದಯವಿಟ್ಟು ಆಕೆಯನ್ನ ಟಾರ್ಗೆಟ್ ಮಾಡೋದಕ್ಕೆ ಬ್ರೇಕ್ ಹಾಕ್ಬೇಕು. ಅದು ಕಿಚ್ಚ ಸುದೀಪ್ ಅವರಿಂದ ಮಾತ್ರ ಸಾಧ್ಯ. ಅಂಥದ್ದೊಂದು ಕೆಲ್ಸ ಇವತ್ತಿನ ಪಂಚಾಯತಿಯಲ್ಲಿ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸೊ ಇವತ್ತಿನ ಈ ಒಂದು ಪಂಚಾಯತಿ ಹೇಗಿರುತ್ತೆ ಅನ್ನೋ ಕುತೂಹಲ ನನ್ನಲ್ಲೂ ಇದೆ, ಹಾಗೆ ನಿಮ್ಮಲ್ಲೂ ಕೂಡ ಸಾಕಷ್ಟು ಮಂದಿಯಲ್ಲಿ ಇರುತ್ತೆ. ಸೊ ಇವತ್ತು ಕಿಚ್ಚ ಸುದೀಪ್ ಅವರು ಯಾರಿಗೆಲ್ಲ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕು ಅಂತ ನಿಮಗನ್ಸುತ್ತೆ, ಕಮೆಂಟ್ ಮಾಡಿ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.